ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಕನ್ನಡದಿಂದ ಬರುವಂಥ ಒಂದು ಮಾದರಿ ಬಹುಮುಖ್ಯ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋ ಸರಣಿಯಲ್ಲಿ ನೋಡ್ತಾ ಹೋಗೋಣ. ಈ ಎಲ್ಲ ಪ್ರಶ್ನೆಗಳನ್ನು ನಾವು ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಆಧರಿಸಿ ರಚಿಸಲಾಗಿದೆ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ಒಂದು ಬಹುಮುಖ್ಯ ಮಾದರಿ ಪ್ರಶ್ನೆ ಪತ್ರಿಕೆಯ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗು ಹೆಲ್ಪ್ ಆಗ್ತದೆ ಎಕ್ಸಾಮಿಗೆ. ಹಾಗಾದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡೋಕ್ಕಿಂತ ಮುಂಚೆ ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ, ಇವುಗಳಲ್ಲಿ ಹ್ರಸ್ವಸ್ವರಗಳ ಯಾವುವು ಅಂತ ಕೇಳಿದ್ದಾರೆ. ಗುಂಪು ಯಾವುದು? ಆಪ್ಷನ್ ಎ ಅ, ಇ, ಉ, ಎ, ಓ ಅಂತ ಇದೆ. ಹಾಗಾದರೆ ಇದು ಒಂದನೇ ಪ್ರಶ್ನೆಗೆ ಟಿಕ್ಕನ್ನು ಮಾಡಿದ್ದೀವಿ. ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ ನೋಡಿ. ಹಾಗೆ ಯಾರೆಲ್ಲ ಈ ಒಂದು ಕ್ಲಾಸನ್ನು ಕೇಳ್ತಾ ಇದ್ದರೆ ನಿಮಗೂ ನಿಮಗಾಗಿ ಒಂದು ಆನ್ಲೈನ್ ಟೆಸ್ಟ್ಗಳು ಸಹ ಇರ್ತದೆ. ನಿಮಗೆ ನೀವು ಆನ್ಲೈನ್ ಟೆಸ್ಟಿಗೆ ಜಾಯ್ನ್ ಆಗಬೇಕು ಅಂತಂದರೆ ನಮ್ಮ ಚಾನಲ್ನ ಒಂದು ಮೆಂಬರ್ಶಿಪ್ಪನ್ನು ಪಡಿಬೇಕು. ಸೊ ಯಾರಿಗೆಲ್ಲ ಆಸಕ್ತಿ ಇದೆ, ನೀವು ಒಂದು ನಮ್ಮ ಚಾನಲ್ನ ಒಂದು ಮೆಂಬರ್ಶಿಪ್ಪನ್ನು ಪಡೆದ್ರ ಮೂಲಕ ನೀವು ನಮ್ಮ ಒಂದು ಆನ್ಲೈನ್ ಟೆಸ್ಟ್ಗಳನ್ನು ಸಹ ನೀವು ಮನೆಯಲ್ಲೇ ಕುಳಿತು ನೀವು ಅಟೆಂಡ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಸಂಯುಕ್ತಾಕ್ಷರಗಳಲ್ಲಿ ಎಷ್ಟು ವಿಧಗಳಿವೆ? ಒಂದು, ಎರಡು, ಐದು, ಆರು ಅಂತ ಇದೆ. ಸರಿಯಾದ ಉತ್ತರ ಎರಡು ವಿಧಗಳಿವೆ. ಯಾವುದು? ಸಜಾತಿಯ ಸಂಯುಕ್ತಾಕ್ಷರ ಮತ್ತು ವಿಜಾತಿಯ ಸಂಯುಕ್ತಾಕ್ಷರ. ನೆಕ್ಸ್ಟ್ ನೋಡಿ, ಕನಕದಾಸರು ಪ್ರಸಿದ್ಧ ಕೀರ್ತನಾಕಾರರೆಂದು ಪ್ರಸಿದ್ಧರಾಗಿದ್ದಾರೆ. ಈ ವಾಕ್ಯದಲ್ಲಿರುವ ನಾಮಪದ ಯಾವುದು? ಇಲ್ಲಿ ಕನಕದಾಸ ಅನ್ನೋದು ಇದೊಂದು ನಾಮಪದವಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಈ ಆ ಪಟ್ಟಿಯನ್ನು ಬ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ. ಗಾಂಧೀಜಿ, ಆ ಪಟ್ಟಿಯಲ್ಲಿ ಗಾಂಧೀಜಿ, ಬಸವಣ್ಣ, ಅಂಬೇಡ್ಕರ್, ಕುವೆಂಪು ಅಂತ ಇದೆ. ಕವಿ, ಸಂವಿಧಾನ ಶಿಲ್ಪಿ, ರಾಷ್ಟ್ರಪಿತ, ವಚನಕಾರ. ಗಾಂಧೀಜಿ ಏನಾಗ್ತಾರೆ? ರಾಷ್ಟ್ರಪಿತ, ಬಸವಣ್ಣ ವಚನಕಾರ, ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ, ಕುವೆಂಪು ಅವರು ಕವಿಗಳಾಗ್ತಾರೆ. ಹಾಗಾದರೆ ಇದಕ್ಕೆ ಸರಿಯಾದಂಥ ಉತ್ತರ ಏನ ಏನಾಗುತ್ತೆ ನೋಡಿ, ಆಪ್ಷನ್ ಡಿ ಆಗುತ್ತೆ. Option D is the right answer. Okay, next ನೋಡಿ. ಹಾಗೆ ಯಾರೆಲ್ಲ ಕ್ಲಾಸನ್ನು ಕೇಳ್ತಾ ಇದ್ದರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ನೋಡಿ, ಧಾತುವಿಗೆ ಸಂಬಂಧಿಸಿದಂತೆ ಅವಳು ಹಾಡುತ್ತಾಳೆ ಎಂಬುದು ಪ್ರಥಮ ಪುರುಷ, ದ್ವಿತೀಯ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ಅವಳು ಅನ್ನೋದು, ನಾನು ಅನ್ನೋದು ಪ್ರಥಮ ಪುರುಷ, ಹಾಗೆ ನೀನು ಅನ್ನೋ ಅನ್ನುವಂಥದ್ದು ಮಧ್ಯಮ ಪುರುಷ. ನೆಕ್ಸ್ಟ್ ಏನಾಗ್ತದೆ? ಅವನು ಅಥವಾ ಅವಳು ಅನ್ನೋದು ಉತ್ತಮ ಪುರುಷ ಆಗ್ತದೆ. ಹಾಗಾದರೆ ಇಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ವಿಮಲ ಶಾಲೆಗೆ ಹೋಗುತ್ತಾಳೆ. ಈ ವಾಕ್ಯವನ್ನು ಭೂತಕಾಲದಲ್ಲಿ ಬರೆದಾಗ ಏನಾಗುತ್ತೆ? ನಿಮ್ಮ ಕಾಲಗಳು ಗೊತ್ತಿದೆ, ವರ್ತಮಾನ ಕಾಲ, ಭವಿಷ್ಯದ ಕಾಲ, ಭೂತಕಾಲ. ಹಾಗಿದ್ರೆ ಇದನ್ನು ಭೂತಕಾಲದಲ್ಲಿ ಬರೆದಾಗ ಅಂದರೆ ನಿನ್ನೆ ಆದಂಥ ಒಂದು ವಾಕ್ಯದಲ್ಲಿ ಬರೆದಾಗ ಹೇಗಾಗುತ್ತೆ? ವಿಮಲ ಶಾಲೆಗೆ ಹೋಗಬಹುದು, ಸರಿದು ವಿಮಲ ಶಾಲೆಗೆ ಹೋಗಿದ್ದಳು ಅಂತ ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಯಾವುದಕ್ಕೆ? ಭೂತಕಾಲಕ್ಕೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ಟಿಕ್ ಹಾಕಿದ್ದ ರಾಂಗ್ ಆಗಿದೆ. ಸೊ ನಾನು ಇಲ್ಲಿ ಮಾರ್ಕ್ ಮಾಡಿದ್ನಲ್ಲ, ಆಪ್ಷನ್ ಸಿ ಸರಿಯಾದ ಉತ್ತರ. ಹೋಗಿದ್ದಳು ನಿಮ್ಗೆ ಇನ್ನೂ ಕ್ಲಿಯರ್ ಆಗಬೇಕು ಅಂತಂದರೆ ಮಾಡುತ್ತಿದ್ದಾಳೆ, ಈಗ ಮಾಡುವಂಥ ಕೆಲಸವನ್ನು ನಾವು ವರ್ತಮಾನ ಕಾಲ ಅಂತಂತ ಹೇಳ್ತೀವಿ. ನಿನ್ನೆ ಆಗಿ ಹೋಗಿದ್ದನ್ನು ನಾವು ಭೂತಕಾಲ, ಮುಂದೆ ಆಗಬಹುದಾದಂಥ ಒಂದು ಸನ್ನಿವೇಶವನ್ನು ನಾವು ಭವಿಷ್ಯದ ಕಾಲ ಅಂತಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಧರಣಿ, ಭೂಮಿ, ಇಳೆ ಈ ಪದಗಳಿಗೆ ಹೊಂದುವ ಸಮಾನಾರ್ಥಕ ಪದ ಯಾವುದು? ಪೃಥ್ವಿ, ಇದು ಸರಿಯಾದ ಉತ್ತರ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ರಾಧಾಳು ತನ್ನ ಮಗುವಿಗೆ ಹೊಸ ಬಟ್ಟೆ ತೊಡಿಸಿ ಸಂತೋಷಪಟ್ಟಳು. ಈ ವಾಕ್ಯದಲ್ಲಿ ಮಗುವಿಗೆ ಪದವು ಸೂಚಿಸುವ ವಿಭಕ್ತಿ ಪ್ರತ್ಯಯ. ಇಲ್ಲಿ ಮಗುವಿಗೆ ಅಂತ ಇದೆ, ಇದು ಯಾವ ವಿಭಕ್ತಿ ಪ್ರತ್ಯಯ ಅಂತ ಕೇಳ್ತಿದ್ದಾರೆ. ಇಂದ, ಅಲ್ಲಿ, ಗೆ ಅಥವಾ ಅನ್ನು. ಇಲ್ಲಿ ಅಥವಾ ಇಲ್ಲಿ ಮಗುವಿಗೆ ಅನ್ನುವಂಥದ್ದಲ್ಲಿ ಇಲ್ಲಿ ವಿಭಕ್ತಿ ಕಾರಕ ಅಥವಾ ವಿಭಕ್ತಿ ಪ್ರತ್ಯಯ ಯಾವುದಾಗತ್ತೆ? ಇಲ್ಲಿ ಗೆ ಅನ್ನೋದು ಮಗುವಿಗೆ, ಇಗೆ, ಗೆ ಅಂತ ಅನ್ನೋದು ಏನಾಗುತ್ತದೆ? ಅದು ಒಂದು ವಿಭಕ್ತಿ ಪ್ರತ್ಯಯವನ್ನು ಸೂಚಿಸುವಂಥ ಒಂದು ಪ್ರತ್ಯಯ ಆಗಿದೆ. ಹಾಗಾದರೆ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯಿಂದ ಚತುರ್ಥಿ ಈ ಗೆ ಕೆ ಅಂತಂತ ಹೇಳ್ತೀವಲ್ಲ, ಅದು ಹಾಗಾದರೆ ಇದು ಗೆ ಅನ್ನುವಂಥದ್ದು ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಸೇರಿರುವಂಥದ್ದಾಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ವಚನೋದ್ಯಾನದ ಅನುಭಾವಿ ಬಿರುದು ಪಡೆದವರು ಯಾರು? ಸಿದ್ದಯ್ಯ ಪುರಾಣಿಕ ಅವರನ್ನು ವಚನೋದ್ಯಾನದ ಅನುಭಾವಿ ಎಂದು ಕರೆಯಲಾಗುತ್ತದೆ. Option C sorry option B ಸರಿಯಾದ ಉತ್ತರ. ಸಿದ್ದಯ್ಯ ಪುರಾಣಿಕ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಹತ್ತು, ಅವರು ಈಗ ತಾನೇ ಹೋದರು. ಗೆರೆ ಎಳೆದ ಪದದ ಗ್ರಾಂಥಿಕ ರೂಪ ಏನಾಗತ್ತೆ? ಹೋದರು. ಗ್ರಾಂಥಿಕ ಹೋದರು ಅನ್ನುವಂಥ ಒಂದು ಪದಕ್ಕೆ ಗ್ರಾಂಥಿಕ ರೂಪ ಹೋದರು ಅನ್ನುವಂಥದ್ದಾಗತ್ತೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಅಥವಾ ವಿರುದ್ಧ ಪದ ಯಾವುದು? ಚಿಂತೆ, ನಿಶ್ಚಿಂತೆ. ಆಪ್ಷನ್ ಎ ಸರಿಯಾದ ಉತ್ತರ. ಚಿಂತೆ ನಿಶ್ಚಿಂತೆ ಆಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಕಬ್ಬಿಣದ ಕಡಲೆ ಈ ನುಡಿಗಟ್ಟಿನ ಅರ್ಥ. ಅವಮಾನ ಮಾಡು, ತುಂಬ ಕಠಿಣ, ತೊಂದರೆ ಕೊಡು, ಗಟ್ಟಿಯಾದ ವಸ್ತು. ಕಬ್ಬಿಣದ ಕಡಲೆ ಅಂತಂದರೆ ತುಂಬ ಕಠಿಣ. ಆಪ್ಷನ್ ಎ ಸರಿಯಾದ ಉತ್ತರ. ಈಗ ಒಂದು ಪ್ಯಾರನ ಕೊಟ್ಟಿದ್ದಾರೆ ನೋಡಿ. ಅಂದು ಭಾನುವಾರ ಸಂದೀಪನು ಉದ್ಯಾನವನದಲ್ಲಿ ತನ್ನ ಸ್ನೇಹಿತರೊಂದಿಗೆ ಆಟವಾಡುತ್ತಿದ್ದನು. ಅಲ್ಲಿಯೇ ಹತ್ತಿರದಲ್ಲಿ ಒಂದು ಕೊಳ ಇತ್ತು. ಸಂದೀಪಣ್ಣ ಈಜಲು ಬಯಸಿದನು.
ಅವನು ನೀರನ್ನು ಸಿಡಿಸುವುದರೊಂದಿಗೆ ಕೊಳಕ್ಕೆ ಹಾರಿದನು. ಕೊಳದ ಮತ್ತೊಂದು ತುದಿಯಲ್ಲಿನ ನೀರಿನಲ್ಲಿ ಕೆಲವು ಬಾತುಕೋಳಿಗಳಿದ್ದವು. ಹರೀಶ ಸಾಧಾರಣ ಬಿಸಿಲು ಮತ್ತು ತಣ್ಣಗಿನ ನೀರಿನ ಸಂತೋ ನೀರಿನಲ್ಲಿ ಸಂತೋಷದಿಂದ ಸಂಭ್ರಮಿಸುತ್ತಾ ಈಜಾಡುತ್ತಿದ್ದನು. ತಕ್ಷಣದಲ್ಲಿಯೇ ಒಂದು ಜೋರಾದ ಶಬ್ದ ಅವನಿಗೆ ಕೇಳಿಸಿತು ಮತ್ತು ನೀರು ಸಿಡಿಯಿತು. ಕೊಳದ ಬ ಒಳಕ್ಕೆ ಯಾರಾದರೂ ಹಾರಿದರೇ ಎಂದು ತನ್ನ ಸುತ್ತಲೂ ನೋಡಿದನು. ಅವನು ಯಾರೊಬ್ಬನನ್ನೂ ಕಾಣಲಿಲ್ಲ. ಇಲ್ಲಿ ಈ ಪ್ಯಾರನ ಓದ್ಕೊಂಡು ನಾವು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಹರೀಶನು ಕೊಳಕ್ಕೆ ಯಾಕೆ ಹಾರದ? ಹರೀಶನು ಕೊಳಕ್ಕೆ ಈಜಲು ಹಾರಿದನು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ ಹದಿನಾಲ್ಕು ನೋಡಿ. ವಾತಾವರಣ ಡ್ಯಾಶ್ ಆಗಿತ್ತು. ವಾತಾವರಣ ಸಾಧಾರಣ ಬಿಸಿಲು ಆಗಿತ್ತು. ಆಪ್ಷನ್ ಬಿ ಸರಿಯಾದ ಉತ್ತರ. ಹದಿನೈದು ನೋಡಿ, ಕೊಳದಲ್ಲಿ ಬೇರೆ ಯಾರು ಇದ್ದರು? ಆಪ್ಷನ್ ಎ ಕೆಲವು ಕೆಲವು ಬಾತುಕೋಳಿಗಳು, ಇಬ್ಬರು ಬಾಲಕರು, ಹರೀಶನ ಸ್ನೇಹಿತರು, ಮೀನು ಹಿಡಿಯುವವರು ಅಂತ ಕೊಟ್ಟಿದ್ದಾರೆ. ಕೊಳದಲ್ಲಿ ಕೆಲವು ಬಾತುಕೋಳಿ ಇದ್ದವು. ನೆಕ್ಸ್ಟ್ ನೋಡಿ, ಹಾರಿದ ಪದದ ಅರ್ಥ ಕೊಡುವ ಮತ್ತೊಂದು ಪದ. ಹಾರಿದ ಅಂತಂದರೆ ಜಿಗಿದ ಅನ್ನುವಂಥ ಅರ್ಥನೂ ಸಹ ಕೊಡ್ತದೆ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ಒಂದು ಕ್ಲಾಸ್ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು, ಆನ್ಲೈನ್ ಟೆಸ್ಟ್ಗಳು, ಹಾಗೆ ನೋಟ್ಸ್ಗಳು, ಕನ್ನಡ ಭಾಷಣಗಳು ಇವೆಲ್ಲ ಬೇಕಾದಲ್ಲಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಒಂದು ಕ್ಲಾಸ್ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching Kunabi brothers. ಹಾಗೆ ಇನ್ನೊಂದು ಸ್ನೇಹಿತರ ವಿಶೇಷ ಸೂಚನೆ, ಈ ಒಂದು ನಿಮಗೆ ಪಿ ಡಿ ಎಫ್ ಬೇಕಾದಲ್ಲಿ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗೋದ್ರ ಮೂಲಕ ನೀವು ಈ ಒಂದು ಪಿ ಡಿ ಎಫ್ಗಳ ಒಂದು ನೋಟ್ಸನ್ನು ಸಹ ನೀವು ಡೌನ್ಲೋಡ್ ಮಾಡ್ಕೊಂಡು ನೀವು ಅಭ್ಯಾಸನ ಮಾಡ್ಕೋಬೋದು. ಧನ್ಯವಾದ.